ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರಿಯ ಸಹೋದರಿ ಸಹೋದರ, ಮತ್ತೊಂದು ದಿನದಲ್ಲಿ ದೇವರ ಜೀವವುಳ್ಳ ನುಡಿಗಳನ್ನು ಕೇಳುವುದಕ್ಕೂ ದೇವರ ಸ್ವರ ಏನು ಹೇಳುತ್ತದೋ ಎಂದು ಕೇಳಿ ದೈವಾಶೀರ್ವಾದವನ್ನು ಹೊಂದಲಿಕ್ಕೆ ದಿನವೆಲ್ಲ ಕರ್ತನ ಕೃಪೆಗಾಗಿ ದೇವರ ವಾಕ್ಯವನ್ನು ಕೇಳಲಿಕ್ಕೆ ಬಂದಿದ್ದೀರಲ್ವ? ದೇವರಿಗೆ ಸ್ತೋತ್ರ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪ್ರೀತಿಯ ದೇವಜನವೇ, ಮಾತು ಮುಖ್ಯವಲ್ಲ, ನಾವು ಮಾಡೋ ಕೃತ್ಯ ಮುಖ್ಯ ಆಗಿರುತ್ತದೆ. ಯಾಕೆಂದರೆ ಯಾರು ಬೇಕಾದರೂ ಏನು ಬೇಕಾದರೂ ಮಾತಾಡ್ತಾರೆ, ಆದರೆ ಮಾಡೋದು ಬೇಕಾಗಿರೋದು. ಯಾಕೆಂದರೆ ಇಂಗ್ಲೀಷಲ್ಲಿ ಒಂದು ಮಾತು ಹೇಳ್ತದೆ, actions speaks louder than words ಅಂತ ಹೇಳ್ತದೆ. ಅಂದರೆ ನಾವು ಮಾಡೋ ಕೆಲಸಗಳು ನಾವು ಹೇಳೋದಕ್ಕಿಂತ ಹೆಚ್ಚಾಗಿ ಮಾತನಾಡ್ತದೆ. ಅಂದರೆ ಮಾತಾಡೋದು ಬೇಕಾಗಿಲ್ಲ, ಕ್ರಿಯೆಗಳು ಬೇಕು. ದೇವಜನರೇ, ಇವತ್ತು ಅನೇಕರು ತಮ್ಮ ಕುರಿತಾಗಿ ಸುಮ್ಮ ಸುಮ್ಮನೆ ನಾನು ಹಾಗೆ ನಾನು ಹೀಗೆ ಎಂದು ಹೇಳಿಕೊಳ್ಳುವುದನ್ನು ನಾವು ನೋಡುತ್ತಾ ಇರುತ್ತೇವೆ. ನಾವಾದರೂ ಮಾತಾಡುವವರಾಗಬಾರ್ದು, ಮಾಡುವವರು ಆಗಿರಬೇಕು. ದೇವರು ಈ ದಿನ ನಮಗೆ ಹೇಳುತ್ತಾ ಇದ್ದಾರೆ, ನಾವು ಮಾಡುವ ಕೃತ್ಯಗಳ ಮೇರೆಗೆ ದೇವರು ನಮಗೆ ಬೇಕಾಗಿರುವ ಕೃಪೆಯನ್ನು, ಸೌಖ್ಯವನ್ನು, ಆರೋಗ್ಯವನ್ನು, ಆಶೀರ್ವಾದವನ್ನು ಕೊಟ್ಟು ದೇವರು ನಮ್ಮ ಮೇಲೆ ದಯೆ ತೋರಿಸುತ್ತಾರಂತೆ. ಹಾಗಾದರೆ ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ಲೂಕನು ಬರೆದ ಸುವಾರ್ತೆ 17ನೇ ಅಧ್ಯಾಯ 12 ಮತ್ತು 13ನೇ ವಚನ. ಒಂದು ಹಳ್ಳಿಗೆ ಬಂದಾಗ 10 ಮಂದಿ ಕುಷ್ಠರೋಗಿಗಳು ಆತನ ಎದುರಿಗೆ ಬಂದು ದೂರದಲ್ಲಿ ನಿಂತು, ಯೇಸುವೇ, ಗುರುವೇ, ನಮ್ಮ ಮೇಲೆ ದಯವಿಡು ಎಂದು ಕೂಗಿ ಹೇಳಿದರು ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಪ್ರೀತಿ ಜನವೇ, ಯೇಸು ಕ್ರಿಸ್ತರು ಒಂದಾನೊಂದು ದಿವಸ ಒಂದು ಹಳ್ಳಿಗೆ ಬಂದಾಗ ಆ ಹಳ್ಳಿಯಲ್ಲಿ ಇದ್ದಂಥ 10 ಮಂದಿ ಕುಷ್ಠರೋಗಿಗಳು, ಅಂದರೆ ಸಮಸ್ಯೆಯಲ್ಲಿರುವವರು, ಸಮಾಜದಿಂದ ದೂರ ಹಾಕಲ್ಪಟ್ಟವರು, ಕುಟುಂಬದ ಪ್ರೀತಿ ಇಲ್ಲ, ಕುಟುಂಬದಲ್ಲಿ ಒಳ್ಳೆಯತನ ತೋರಿಸೋರಿಲ್ಲ, ಅಯ್ಯೋ ನಮ್ಮವರೇ ಅಲ್ವಾ, ನಮ್ಮ ತಂದೆ ಅಲ್ವಾ, ನನ್ನ ಮಗನಲ್ವಾ, ಏನು ರೋಗ ಬಂದಿದೆ ಅಂತ ಅವರು ಸೇರಿಸಿಕೊಳ್ಳಲಿಕ್ಕೂ ಇಷ್ಟಪಟ್ಟರೂ ಕೂಡ ಸಮಾಜ ಅದನ್ನು ಒಪ್ಪಿಕೊಳ್ಳದೇ ಇರುವಂಥ ಒಂದು ಪರಿಸ್ಥಿತಿ. ಒಂದು ಕಡೆ ಕುಟುಂಬದವರೇ ಆಚೆ ಹಾಕುವುದು, ಇನ್ನೊಂದು ಕಡೆ ಕೆಲವು ಕುಟುಂಬಗಳು ಬೇಕು ಅಂದುಕೊಂಡರೂ ಸಮಾಜ ಅವರನ್ನು ಹೊರಗೆ ಹಾಕುವುದು. ಹೇಗೋ ಕುಟುಂಬವೋ ಸಮಾಜವೋ ಅವರನ್ನು ಊರ ಹೊರಗಡೆಯಿಂದ ಹಾಕಿರುವುದನ್ನು ನಾವು ನೋಡುತ್ತಾ ಇದ್ದೇವೆ. ಈ ಕಾಲಘಟ್ಟದಲ್ಲಿ ನಾವು ನೋಡುವಾಗ ಕಳೆದ ಕೊರೋನಾ ಟೈಮಲ್ಲಿ ನೀವು ಗಮನಿಸುವುದಾದರೆ ಅನೇಕ ತಂದೆ ತಾಯಿಗಳು ವೃದ್ಧರು ಆಸ್ಪತ್ರೆಗಳಲ್ಲಿ ಇದ್ದು ಸತ್ತರು, ಅವರನ್ನ ನೋಡಲಿಕ್ಕೆ ಮಕ್ಕಳು ಹೋಗಲಿಲ್ಲ. ಕಾರಣ ಏನಂದರೆ ನಮಗೂ ಕೊರೋನಾ ರೋಗ ಬಂದುಬಿಡುತ್ತೆ ಎಂಬ ಒಂದು ಭಯದಿಂದ.
ಪ್ರಿಯ ದೇವಜನವೇ, ಲೋಕದ ಜನನೇ ಹಾಗೇನೆ. ಪ್ರೀತಿ ಎಂಬುದು ಕೇವಲ ಬೇಕಾದಾಗ ಬೇಕಾಗ್ತದೆ. ಒಂದು ಪಕ್ಷಿ ನೋಡ್ರಿ, ಆ ಪಕ್ಷಿ ಸಣ್ಣದಿರುವಾಗ ಅದಕ್ಕೆ ರೆಕ್ಕೆ ಪುಕ್ಕ ಬರುವ ತನಕ ತಾಯಿ ಅಕ್ಕಿ ಬೇಕಾಗ್ತದೆ. ಆದರೆ ರೆಕ್ಕೆ ಪುಕ್ಕ ಬಂತು, ಹಾರಾಡಲಿಕ್ಕೆ ಗೊತ್ತಾಯಿತು, ತನ್ನ ಜೀವನ ತನಗೆ ಆರು ಮಾಡಿಕೊಳ್ಳೋದು ಗೊತ್ತಾಯಿತು ಅಂದಮೇಲೆ ತಾಯಿ ಅಕ್ಕಿಯನ್ನು ಅದು ಮರೆತು ಬಿಟ್ಟು ಹಾರಿಕೊಂಡು ಹೋಗ್ತದೆ, ತನ್ನ ಪಾಡಿಗೆ ಆನಂತರ ಜೀವಿತವನ್ನು ಜೀವಿಸುತ್ತದೆ. ಮಕ್ಕಳು ಹಾಗೆ, ಲೋಕದ ನಿಯಮಗಳೇ ಹಾಗೆ ಬದಲಾಗಿಬಿಟ್ಟಿದೆ. ಆಶ್ರಯಿಸುವುದು ಕಡಿಮೆ, ವೇದಿಸುವುದು ಅಧಿಕವಾಗಿ ಇದ್ದೋಗ್ತದೆ. ಆದರೆ ಈ ಕುಷ್ಠರೋಗಿಗಳ ಪರಿಸ್ಥಿತಿಯನ್ನು ನಾವು ನೋಡುವಾಗ ಅವರು ಕುಟುಂಬದಿಂದಲೂ ಸಮಾಜದಿಂದಲೂ ಆಚೆ ಹಾಕಲ್ಪಟ್ಟವರು. ಇವತ್ತು ನಮ್ಮ ಕುಟುಂಬ ಊರಲ್ಲಿದೆ, ನಮಗೆ ಕಷ್ಟ ಅಂತ ಬಂದರೆ ನಿಜವಾಗಿ ಎಷ್ಟು ಜನ ನಮಗೆ ಊರಲ್ಲಿ ಸಹಾಯ ಮಾಡ್ತಾರೆ? ಸಂಬಂಧಿಕರಿದ್ದಾರೆ. ಎಷ್ಟು ಜನ ನಿಜವಾಗಿ ಒಂದು ರೋಗ ಬಂತು, ಎಮರ್ಜೆನ್ಸಿಗೆ ಹಾಸ್ಪಿಟ್ಲಿಗೆ ಹೋದ್ವಿ ಅಂದರೆ ಎಷ್ಟು ಜನ ನಮಗೆ ಬಂದು ಸಹಾಯ ಮಾಡ್ತಾರೆ? ಸುತ್ತಲೂ ಜನ ಇದ್ದಾರೆ, ಸುತ್ತಲೂ ಅನೇಕರಿದ್ದಾರೆ, ಅನೇಕ ಸಭಿಕರಿದ್ದಾರೆ. ಆದರೆ ಕಷ್ಟ ಅಂತ ಬಂದಾಗ ಕೆಲವರು ಮಾತ್ರ ಸ್ಪಂದಿಸ್ತಾರೆ, ಉಳಿದವರೆಲ್ಲ ದೂರ ನಿಂತುಕೊಂಡು ನಮಗಿನ್ನ ಗೇಲಿ ಮಾಡುವಂತೆ ನೋಡುತ್ತಾ ಇರುತ್ತಾರೆ. ಪ್ರಿಯ ದೇವಜನವೇ, ಇಂಥ ಸ್ಥಿತಿಯಲ್ಲಿ ಈ ಕುಷ್ಠರೋಗಿಗಳು ಮಾಡಿದ ಕೃತ್ಯ ಏನೆಂದರೆ, ಕೆಲಸ ಏನೆಂದರೆ, ಅವರು ಮಾಡಿದಂಥ ಕಾರ್ಯ ಏನೆಂದರೆ, ಮೊದಲನೇದಾಗಿ ಅವರು ಯೇಸುವಿನ ಬಳಿಗೆ ಬಂದರು. ನೋಡಿ, ಇಲ್ಲಿ ಗಮನಿಸ್ತೇವೆ, ಆತನ ಎದುರಿಗೆ ಬಂದರು. ನೋಡಿ, ಎಲ್ಲೋ ಇದ್ದು ಇರಲಿಲ್ಲ ಅವರು, ಅವರು ಹುಡುಕಿಕೊಂಡು ಯೇಸುವಿನ ಎದುರಿಗೆ ಬಂದರು. ಹತ್ತಿರಕ್ಕೆ ಬರಲಿಕ್ಕೆ ಅವರಿಗೆ ಅವಕಾಶವಿಲ್ಲದೆ ಇದ್ದರೂ ಯೇಸುವನ್ನು ಅವರು ಹುಡುಕಿಕೊಂಡು ಬಂದರು ಎಂಬುದಾಗಿ ನೋಡುತ್ತಾ ಇದ್ದೇವೆ. ನಮಗೆ ಬಿಡುಗಡೆ ಬೇಕಾದರೆ, ನಮ್ಮ ಕುಟುಂಬಕ್ಕೆ ಆಶೀರ್ವಾದ ಬೇಕಾದರೆ, ನಮ್ಮ ಕುಟುಂಬ ಸರಿಯಾಗಬೇಕಾದರೆ, ನಾವು ಯಾವುದೇ ಒಂದು ಕಷ್ಟದ ಸ್ಥಿತಿಯಲ್ಲಿ, ಸಾಲದಲ್ಲಿ, ಸಮಸ್ಯೆಯಲ್ಲಿ ಸಿಲುಕಿಕೊಂಡಿದ್ದರೆ ಮೊದಲು ನಾವು ಯೇಸುವಿನ ಬಳಿಗೆ ಬರುವುದನ್ನು ಕಲಿಯಬೇಕಾ. ದೇವರೇ, ನೀನೇ ದೇವರಾದರೆ ನನಗೆ ಸಹಾಯ ಮಾಡುವಂತ ಇದ್ದಲ್ಲಿಯೇ ಏನೋ ಒಂದು ಗರ್ವಿಷ್ಠತನದ ಪ್ರಾರ್ಥನೆಯನ್ನು ಮಾಡಬಾರ್ದು. ಮಾಡ್ಬೋದಲ್ವಾ? ಹೇಗೆ ಮಾಡ್ಬೋದು? ಅಲ್ಲೇ ಇರುವಾಗ ದೀನತೆಯಿಂದ ತಲೆಬಾಗಿಸಿ ಮೊಣಕಾಲೂರಿ ನಾವು ಪ್ರಾರ್ಥಿಸಿದರೆ ಆತನು ಉತ್ತರ ಕೊಡ್ತಾನೆ. ಆದರೆ ಗರ್ವಿಷ್ಠದಿಂದಲ್ಲ, ತಾಳ್ಮೆಯಿಂದ ಇರಬೇಕು. ಆದರೆ ಯೇಸುವಿನ ಬಳಿಗೆ ಬಂದವರು ಯಾರು ಬರಿಗೈಯಲ್ಲಿ ಹೋಗಲಿಲ್ಲ. ಇವತ್ತು ಯೇಸುವಿನ ಬಳಿಗೆ ನೀವು ಬಂದಿದ್ದೀರಾ ಸಹೋದರಿ, ಯೇಸುವನ್ನ ನಂಬಿ ಬಂದಿದ್ದೀರಾ ನನ್ನ ಪ್ರಿಯ ಸ್ನೇಹಿತರೆ. ನೀವು ಬಂದಿರುವಾಗ ನಿಮ್ಮ ನಂಬಿಕೆಯನ್ನು ಆತನು ಖಂಡಿತ ಕಡಿಮೆ ಮಾಡೋದಿಲ್ಲ. ಹೋರಾಟಗಳು ಬರ್ತವೆ, ಶೋಧನೆಗಳಿರ್ತವೆ, ಕುಟುಂಬದಲ್ಲಿ ಪ್ರಯಾಸಗಳಿರ್ತವೆ, ಎಲ್ಲ ಇರ್ತವೆ. ಆದರೆ ಒಂದು ಗಮನಿಸಿರಿ, ನಿಮ್ಮನ್ನು ನಿಮ್ಮವರೇ ದೂರ ಮಾಡಿದರು, ಸಮಾಜ ದೂರ ಮಾಡಿದರು, ಸಭೆ ನಿಮ್ಮನ್ನು ಅರ್ಥ ಮಾಡಿಕೊಳ್ಳದೆ ಹೋದರೂ ಕೂಡ ಒಂದು ಮಾತ್ರ ಜ್ಞಾಪಕ ಇಟ್ಕೊಳ್ಳಿ, ನೀವು ನಿಮ್ಮ ಸಮಸ್ಯೆಯನ್ನು ಪರಿಷ್ಕರಿಸಿಕೊಳ್ಳಬೇಕಾದರೆ ನೀವು ಯೇಸುವಿನ ಬಳಿಗೆ ಬರಬೇಕಾಗ್ತದೆ.
ಬರೀ ಬಾಯಿ ಮಾತಲ್ಲ, ನಾನು ಯೇಸುವನ್ನು ನಂಬಿದ್ದೇನೆ ಅಂತ ಹೇಳುವುದಲ್ಲ, ಅದನ್ನು ಕ್ರಿಯೆಯಲ್ಲಿ ತೋರಿಸ್ಬೇಕು. ಯೇಸುವಿನ ಬಳಿಗೆ ಬರಬೇಕು, ಆಲಯಕ್ಕೆ ಬರಬೇಕು, ವಾಕ್ಯ ಕೇಳಲಿಕ್ಕೆ ಬರಬೇಕು, ಅದರ ಮೇಲೆ ನಂಬಿಕೆ ಇಡಬೇಕು. ಆ ಮೂಲಕವಾಗಿ ನಾವು ಕ್ರಿಯೆಯಲ್ಲಿಯೂ ಕೂಡ ಕರ್ತನನ್ನು ನಂಬಿದ್ದೇವೆ ಎಂಬುದು ತೋರಿಸಿಕೊಡುತ್ತಾ ಇದ್ದೇವೆ. ಮೊದಲನೇದವರು ಯೇಸುವಿನ ಎದುರಿಗೆ ಬಂದರು, ದೂರದಲ್ಲಿ ನಿಂತರು ಅಂತ ಹೇಳುತ್ತಾ ಇದ್ದೇವೆ, ನೋಡ್ತಾ ಇದ್ದೇವೆ. ಅಂದರೆ ಅವರು ಎದುರಿಗೆ ನಿಂತುಕೊಳ್ತಾ ಇದ್ದಾರೆ. ಬರೋದು ಮಾತ್ರ ಅಲ್ಲ, ಅಲ್ಲಿ ನಿಂತುಕೊಳ್ತಾ ಇದ್ದಾರೆ. ಬಂದು ಹೋಗ್ತಾರೆ ಎಷ್ಟೋ ಜನ, ಆದರೆ ನಿಂತುಕೊಳ್ಳೋದು ಮುಖ್ಯವಾಗಿದೆ. ಅನೇಕ ಸಾರಿ ನಾವು ಪ್ರಾರ್ಥನೆ ಮಾಡ್ತೇವೆ, ಕೆಲವು ವರ್ಷಗಳು ಉರುಳಿ ಹೋಗ್ತವೆ. ನಾವು ಅಂದುಕೊಂಡಿದ್ದು ಕೆಲವು ವರ್ಷಗಳು ತೆಗೆದುಕೊಳ್ಳುತ್ತದೆ. ನಾವು ಅಂದುಕೊಳ್ಳುತ್ತದೆ, ಅಯ್ಯೋ ಕಾದು ಕಾದು ಸಾಕಾಯಿತು, ನಿಂತು ನಿಂತು ಸಾಕಾಯಿತು, ಇನ್ನು ಏನು ನಡೀತದೆ, ಹೋಗೋಣ ಅಂತ ಹೋಗುವವರು ಅಧಿಕವಾಗಿರುತ್ತಾರೆ. ಆದರೆ ಪ್ರೀತಿಯ ದೇವಜನವೇ, ನಿಲ್ಲುವುದು ಬಹು ಕಷ್ಟವಾಗುವುದು. ಅದನ್ನೇ ನಾವು ಇಂಗ್ಲೀಷಲ್ಲಿ ವೆಯ್ಟಿಂಗ್ ಅಂತ ಹೇಳ್ತೇವೆ. ನಿಂತುಕೊಂಡಿದ್ದರು, ಕಾತುಕೊಂಡಿದ್ರು, ವೆಯ್ಟ್ ಮಾಡ್ತಾ ಇದ್ರು. ನೋಡಿ, ಯಾರಾದರೂ ಒಬ್ಬರು ಬರ್ತಾರೆ ಅಂತ ಹೇಳಿದ್ರೆ ಆಲೋಚನೆ ಮಾಡಿ, ನಮಗೆ ಯಾರಾದರೂ ಹಣ ಕೊಡೋರಾದರೆ ನಾವು ನಿಂತ್ಕೊಳ್ತೀವಿ, ಹೆಂಗಾಗ್ಲಿಯಪ್ಪ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಅವ್ರ ಹತ್ರದಿಂದ ಹಣ ಈಸ್ಕೊಂಡೇ ಹೋಗೋಣ ಅಂದ್ಕೊಳ್ತೀವಿ. ಯಾರಿಗಾದರೂ ನಾವು ಸಹಾಯ ಮಾಡಬೇಕು, ಯಾರಿಗಾದರೂ ನಾವು ಕಾಯ್ತಾ ಇದ್ದೀವಂದರೆ ನಾವು ಸ್ವಲ್ಪ ಹೊತ್ತು ನೋಡಿ ಅವ್ರಿಗೆ ಫೋನ್ ಮಾಡಿ ಹೇಳ್ಬಿಡ್ತೀವಿ, ಇಷ್ಟೊತ್ತಾಯಿತು, ನನ್ನ ಕೆಲಸ ಇದೆ, ನಾನು ಹೋಗ್ತೀನಿ ಅಂತ. ಅಂದರೆ ನಾವು ಕಾಯಲಿಕ್ಕೆ ನಮಗೆ ಸಮಯ ಇರೋದಿಲ್ಲ, ಕಾಯಲಿಕ್ಕೆ ನಮಗೆ ಸಮಯ ಇರೋದಿಲ್ಲ. ಪ್ರೀತಿಯ ದೇವಜನವೇ, ಅವರು ಕ್ರಿಯೆಯಲ್ಲಿ, ಮಾತಿನಲ್ಲ, ಕ್ರಿಯೆಯಲ್ಲಿ ಯೇಸುವಿನ ಬಳಿಗೆ ಬಂದರು, ಬಂದು ಅಲ್ಲಿ ನಿಂತರು, ಕಾದರು ಕರ್ತನಿಗಾಗಿ. ಇವತ್ತು ಕರ್ತನಿಗಾಗಿ ಕಾಯಲಿಕ್ಕೆ ನಿಮಗೆ ಮನಸ್ಸಿದೆಯಾ? ಹೊಂದಿಕೊಳ್ಳುವ ತನಕ ನಿಲ್ಲುವಂತೆ ಆಗುತ್ತದ? ದೇವರು ಕೊಡುವ ತನಕ ನಾನು ನಿಲ್ಲುತ್ತೇನೆ ಅನ್ನುವಂಥ ಮನಸ್ಸು ನಿಮ್ಮಲ್ಲಿ ಇದೆಯಾ? ನಿಂತುಕೊಳ್ಳಬೇಕು. Those who wait they will receive. ಯಾರು ಕಾಯುತ್ತಾರೋ ಅವರು ಹೊಂದುತ್ತಾರೆ. ಕಾಯಬೇಕು ಪ್ರಿಯರೇ. ಅಯ್ಯೋ, ನನ್ನ ಜೀವನದಲ್ಲಿ ಇನ್ನು ನಡೆಯದೇ ಸಾಧ್ಯ ಇಲ್ಲ, ನಾನು ನಡೆಯಲ್ಲ, ಆಗೋಯ್ತು, ಟೈಮ್ ಮೀರಿ ಹೋಯಿತು ಅಂತ ಅಂದುಕೊಳ್ಳಬೇಡ್ರಿ. ದೇವರು ಪರ್ಯಾಯವಾದಂಥ ಯಾವುದೋ ಒಂದು ಆಶೀರ್ವಾದವನ್ನು ನಿಮ್ಮ ಜೀವಿತದಲ್ಲಿ ಇಟ್ಟಿರುತ್ತಾರೆ. ಒಂದು ಬಿಡುಗಡೆಯ ಸಮಯ ಉಂಟು, ಒಂದು ಅದ್ಭುತದ ಸಮಯ ಉಂಟು, ಆಶ್ಚರ್ಯಕರವಾದ ಸಮಯ ಉಂಟು. ಆ ಸಮಯಕ್ಕಾಗಿ ನೀವು ನಾನು ಕಾಯಬೇಕು, ಬಾಯಲ್ಲಿ ಹೇಳೋದಲ್ಲ. ನಾವು ಹೇಳ್ತೇವೆ, ನಾನು ಎಷ್ಟು ವರ್ಷಗಳಿಂದ Prayer ಮಾಡ್ತಾ ಇದ್ದೀನಿ, ಬಾಯಲ್ಲಿ ಹೇಳ್ತಾ ಇದ್ದೀರಾ, ನಿಜವಾಗಿ ಕ್ರಿಯೆಯಲ್ಲಿ ಪ್ರಾರ್ಥನೆ ಮಾಡಿದ್ದೀರಾ? ನಾನು ಯೇಸುವನ್ನು ನಂಬ್ತಾ ಇದ್ದೀನಿ, ನೀವು ಬಾಯಲ್ಲಿ ನಂಬ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀರಾ, ನಿಜವಾಗಿ ಕ್ರಿಯೆಯಲ್ಲಿ ನಂಬ್ತಾ ಇದ್ದೀರಾ? ಅದನ್ನು ಗಮನಿಸಬೇಕು. ಆಮೇಲೆ ನೋಡುತ್ತೇವೆ, ಅವರು ಯೇಸುವೇ ಗುರುವೇ ನಮ್ಮ ಮೇಲೆ ದಯವಿಡು ಎಂದು ಕೂಗಿ ಹೇಳಿದರು. ನೋಡ್ರಿ, ಅವರು ಬರೀ ಬಾಯಲ್ಲಿ ಅಲ್ಲ, ಅಂದರೆ ಅವರು ಅಂದುಕೊಂಡು ಎಲ್ಲೋ ಇದ್ಬಿಟ್ಟು ನನಗೆ ಸೌಖ್ಯ ಮಾಡಪ್ಪ ಅನ್ಲಿಲ್ಲ. ಕೂಗಿಕೊಳ್ಳುವುದು, ಕೇಳಿಕೊಳ್ಳುವುದು ಒಂದು ಕ್ರಿಯೆಯಾಗಿದೆ. ಮೂರು ವಿಧವಾದಂಥ ಕ್ರಿಯೆಗಳನ್ನು ನಾವು ಈ ಒಂದು ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನನ್ನ ಪ್ರೀತಿಯ ದೇವಜನವೇ, ದೇವರ ಕೃತ್ಯ ಬರೀ ಬಾಯಿ ಮಾತಲ್ಲ, ದೇವರ ಕೃತ್ಯಗಳು ಕ್ರಿಯೆಯಲ್ಲಿ. ನಾವು ಒಂದು ಹೆಜ್ಜೆ ಮುಂದಕ್ಕಿಡಬೇಕು, ನಂಬಿಕೆ ಹೆಜ್ಜೆ ಇಡಬೇಕು, ನಾವು ದೃಢವಾಗಿ ನಿಲ್ಲಬೇಕು, ನಾವು ಕಾಯಬೇಕು, ನಾವು ಕೂಡ ಕೂಗಬೇಕು. ಇದೆಲ್ಲ ಕ್ರಿಯಾತ್ಮಕವಾದಂಥ the verbs. ಅಂದರೆ ಆ ಕ್ರಿಯಾತ್ಮಕವಾಗಿರುವಾಗ ಕರ್ತನು ಖಂಡಿತ ನಮಗೆ ಸಹಾಯ ಮಾಡುವಂಥವರಾಗಿದ್ದಾರೆ. ಹೌದು, ಇದು ನಿಜವಾದಂಥ ಒಂದು ಸಮಯ. ನಾವು ಎದ್ದೇಳಬೇಕು, ಕರ್ತನಿಗಾಗಿ ನಿಲ್ಲಬೇಕು, ದೃಢವಾಗಿ ನಿಲ್ಲಬೇಕು. ಅದಕ್ಕೆ ಹೇಳೋದೇನೆಂದರೆ, ನಮ್ಮ action speaks louder than words ಅಂತ. ಎಲ್ಲೋ ಕೂತ್ಕೊಂಡು ಸುಮ್ಮನೆ ಏನೋ ಮಾತಾಡೋದಲ್ಲ, ಅಲ್ಲಿ ಬಂದು ನಿಂತು ಕೇಳಿಕೊಂಡು ಪಡ್ಕೊಂಡು ಹೋಗುವುದು ಆ ಅದ್ಭುತವಾದಂಥ ವಿಚಾರ ಅನ್ನಂತ ನಾವು ನೋಡುತ್ತಾ ಇದ್ದೇವೆ. ಇಲ್ಲಿ ಮುಂದಕ್ಕೂ ಇನ್ನೂ ಅಧಿಕವಾದಂಥ ಕೃತ್ಯ ಇದೆ. ಯೇಸು ಸ್ವಾಮಿ ಇವರು ಕೇಳಿಕೊಂಡಾಗ, ಯೇಸುವೇ ಗುರುವೇ ನಮ್ಮ ಮೇಲೆ ದಯವಿಡು ಎಂದು ಕೂಗಿಕೊಂಡಾಗ ಯೇಸು ಸ್ವಾಮಿ ಸ್ವಸ್ಥವಾಗಲಿ ಅಂತ ಹೇಳಲಿಲ್ಲ. ಹೇಳಿದ್ರ ಅಲ್ಲಿ ಬೈಬಲಲ್ಲಿ ಹೇಳಲಿಲ್ಲ, ಸ್ವಸ್ಥವಾಗಲಿ ಅಂತ ಹೇಳಿಲ್ಲ. ಬದಲಾಗಿ ಯೇಸು ಸ್ವಾಮಿ ಅಲ್ಲಿ ಏನು ಹೇಳ್ತಾರಂದ್ರೆ, 17ನೇ ಅಧ್ಯಾಯ ಲೂಕ ಅದರ 14ನೇ ವಚನ, ಆತನು ಅವರನ್ನ ನೋಡಿ, ನೀವು ಹೋಗಿ ಯಾಜಕರಿಗೆ ಮೈ ತೋರಿಸಿಕೊಳ್ಳಿರಿ ಎಂದು ಹೇಳಿದನು. ಅವರು ಹೋಗುತ್ತಿರುವಾಗಲೇ ಶುದ್ಧರಾದರು ಎಂದು ನಾವು ನೋಡುತ್ತಾ ಇದ್ದೇವೆ. ಯೇಸು ಕ್ರಿಸ್ತರು ಶುದ್ಧರಾಗಿದ್ದೀರಿ, ಈಗ ಹೋಗಿರಿ, ನಿಮ್ಮ ಮೈಗಳನ್ನು ಯಾಜಕರಿಗೆ ತೋರಿಸಿಕೊಳ್ಳ್ರಿ ಅಂತ ಹೇಳಲಿಲ್ಲ. ನೀವು ಓಕೆ ಬಂದಿದ್ದೀರಾ, ಓಕೆ ಆಲ್ ರೈಟ್, ಆಲ್ 10 ಜನರು ನೀವು ಆಲ್ ಆಫ್ you ನೀವು ಹೋಗ್ಬಿಟ್ಟು ಆ ಯಾಜಕರಿಗೆ ತೋರಿಸ್ಕೊಳ್ಳ್ರಿ ಅಂತ ದೇವರು ಅದ್ಭುತ ಮಾಡಿ ಕಳಿಸ್ಲಿಲ್ಲ. ನಮ್ಮ ಜೀವಿತಕ್ಕೆ ಇದು ಅತಿ ದೊಡ್ಡ ಪಾಠವಾಗಿದೆ, ಗಮನಿಸ್ರಿ. ಏನದು? ಯೇಸು ಸ್ವಾಮಿ ಹೇಳಿದರು, ಆದರೆ ಅವರು ಅದನ್ನು ನಂಬಿ ಅವರು ಒಂದೊಂದು ಹೆಜ್ಜೆಯನ್ನು ಮುಂದಕ್ಕೆ ಇಡಲಿಕ್ಕೆ ಪ್ರಾರಂಭಿಸಿದರು. ಹಾಲೆಲೂಯ. ಪ್ರಿಯರೇ, ಅಲ್ಲೇ ನಿಂತುಕೊಂಡು ಏನು ಸ್ವಾಮಿ ಎಲ್ಲ ಹಿಂಗೆ ಇದೆಯಲ್ವಾ, ಹಿಂಗಿರೋದನ್ನು ನಾವು ಹೆಂಗೆ ಹೋಗ್ಬಿಟ್ಟು ಮಹಾಯಾಜಕರಿಗೆ ತೋರಿಸೋದು, ಈ ಹಾಗೆ ಇದೆ ಅಂತ ಹೇಳಿ ಅವರು ತಮ್ಮ ಕೈಗಳನ್ನು ಅಲ್ಲೇ ನೋಡಿಕೊಂಡು ಏನು ಸ್ವಾಮಿ ಅಂತ ಅನ್ಲಿಲ್ಲ. ಅವರು ನಂಬಿದರು, ಹಾಗೆಯೇ ಅವರು ನಡೀಲಿಕ್ಕೆ ಪ್ರಾರಂಭಿಸಿದರು. ಅಂದರೆ ನಡೀಲಿಕ್ಕೆ ಪ್ರಾರಂಭಿಸಿದರು, ಯಾಜಕರಿಗೆ ತೋರಿಸ್ಲಿಕ್ಕೆ. ಒಂದೊಂದು ಹೆಜ್ಜೆ ಅವರು ಇಡುತ್ತಾ ಇರುವ ಹಾಗೆ ಅವರ ಮೈ ಮೇಲೆ ಇದ್ದಂಥ ಎಲ್ಲ ಕುಷ್ಠವು ಹೋಗಿ ಯಾಜಕರ ಬಳಿಗೆ ಹೋಗುವಷ್ಟರಲ್ಲಿ ಅವರ ಎಲ್ಲ ಕುಷ್ಠರೋಗವು ವಾಸಿಯಾಗಿತ್ತು. ಹಾಲೆಲೂಯ. ಇವತ್ತು ನನ್ನ ಪ್ರೀತಿಯ ದೇವಜನವೇ, ಎವ್ರಿ ಸ್ಟೆಪ್ ಆಫ್ ಫೇತ್, ಪ್ರತಿ ನಿಮ್ಮ ನಂಬಿಕೆಯ ಹೆಜ್ಜೆ ಅಂದರೆ ಈ ನಿಮ್ಮ ನಂಬಿಕೆ ಕ್ರಿಯೆಯಲ್ಲಿ ತೋರಿಸ್ಕೊಳ್ಬೇಕು. ಅಲ್ಲೇ ನಿಂತುಕೊಂಡು ನಂಬ್ತಿದ್ದಾರೆ ಸ್ವಾಮಿ, ಎಲ್ಲಿ ವಾಸಿಯಾಗಲಿಲ್ಲ ನನಗೆ ಅಂತ ಹೇಳಿ ನೋಡಿಕೊಳ್ಳುವುದಲ್ಲ, ಬದಲಾಗಿ ಒಂದೊಂದು ಹೆಜ್ಜೆ ಅವರು ಇಟ್ಟು ಆ ಯಾಜಕನ ಕಡೆಗೆ ಹೋಗುವಾಗ ಒಂದೊಂದು ಹೆಜ್ಜೆಯಲ್ಲಿ ಅವರಲ್ಲಿ ಬಿಡುಗಡೆ ಉಂಟಾಗುವುದನ್ನು ನಾವು ನೋಡುತ್ತಾ ಇದ್ದೇವೆ. ಅವರ ರೋಗವು ಅವರನ್ನು ಒಂದೊಂದು ಹೆಜ್ಜೆಯಲ್ಲಿ ಸೌಖ್ಯ ಮಾಡಿರುವುದನ್ನು ನಾವು ನೋಡುತ್ತಾ ಇದ್ದೇವೆ. ಇವತ್ತು ಕ್ರಿಸ್ತನಲ್ಲಿ ನನ್ನ ಸಹೋದರಿ ಸಹೋದರ, ನಿಮ್ಮ ಕುಟುಂಬ ಜೀವಿತದಲ್ಲಿ ಅಲ್ಲೇ ಇದ್ದುಕೊಂಡು ದೇವರೇ ಏನಪ್ಪ, ಏನು ಸೈನೆ ಕಾಣಿಸ್ತಾ ಇಲ್ಲ, ಏನು ಸೂಚನೆ ಕಾಣಿಸ್ತಾ ಇಲ್ಲ, ಹೇಗೆ ನಂಬೋದು ಅಂದುಕೊಳ್ಳಬೇಡ್ರಿ. ನೀವು ಒಬ್ಬ ವ್ಯಕ್ತಿ ಹತ್ರ ಹೋಗ್ತಾ ಇದ್ದೀರಾ, ಒಂದು ಇಂಟರ್ವ್ಯೂಗೆ ಹೋಗ್ತಾ ಇದ್ದೀರಾ, ಲಾರ್ಡ್ ದೇವರೇ ನಾನು ಹೋಗ್ತಾ ಇದ್ದೀನಿ, ನೀನು ನನ್ನ ಸಂಗಡ ಇದೀಯಾ, ಸಹಾಯ ಮಾಡ್ತೀರಾ, ನಾನು ಹೋಗ್ತಾ ಇದ್ದೀನಪ್ಪ ಅಂತ ಹೋಗ್ಬೇಕು ನಂಬಿಕೆಯಲ್ಲಿ. ದೇವರು ನನ್ನ ಪ್ರಾರ್ಥನೆಯನ್ನು ಕೇಳಿದ್ದಾರೆ ಎಂದು ಒಂದೊಂದು ಹೆಜ್ಜೆಯನ್ನು ನೀವು ಕ್ರಿಯೆಯಲ್ಲಿ ಹಾಕುವಾಗ ದೇವರು ಖಂಡಿತವಾಗಿ ನಿಮಗೆ ಸೌಖ್ಯವನ್ನು ಮಾಡಲಿಕ್ಕಿದ್ದಾರೆ. ನಿಮ್ಮ ಇಂಟರ್ವ್ಯೂವಲ್ಲಿ ಸಕ್ಸಸ್ ಕೊಡ್ತಾರೆ, ನಿಮ್ಮ ಸಾಲ ತೀರಿಸುವಿಕೆಗೆ ಆತ ನಿಮಗೆ ಬಲವನ್ನು ಕೊಡುತ್ತಾರೆ. ಎಲ್ಲ ಆತನು ಮಾಡಲಿಕ್ಕೆ ಶಕ್ತನು. ಪ್ರಿಯ ದೇವಜನವೇ, ನಿಮಗೆಲ್ಲರಿಗೂ ಗೊತ್ತಿದೆ, ಎಲೀಷನು ಹೇಳುತ್ತಾನೆ ನಾಮಾನನೆಂಬ ಆತನಿಗೆ. ನಾಮಾನನು ಅನೇಕ ಕಡೆಗಳಲ್ಲಿ ತನ್ನ ದೇಹವನ್ನು, ಕುಷ್ಠರೋಗದ ದೇಹವನ್ನು ತೋರಿಸ್ತಾನೆ, ಎಲ್ಲಿ ಕೂಡ ವಾಸಿಯಾಗಲಿಲ್ಲ. ಆದರೆ ತಾನು ಹಿಡಿದುಕೊಂಡು ಬಂದಂಥ ಒಂದು ದಾಸಿ, ಒಂದು ಮಗುವು ನಾಮಾನನಿಗೆ, ಯಜಮಾನನಿಗೆ, ನಮ್ಮ ದೇಶದಲ್ಲಿ ಒಬ್ಬ ಪ್ರವಾದಿ ಇದ್ದಾರೆ, ಆ ಪ್ರವಾದಿ ಹತ್ರ ಹೋದರೆ ನಿಮಗೆ ಸೌಖ್ಯವಾಗ್ತದೆ. ಇವ್ರು ಹೇಳ್ಬೋದಾಗಿತ್ತು, ಆ ಪ್ರವಾದಿನೇ ಇಲ್ಲಿ ಕರ್ಕೊಂಬನ್ನಿ, ಎಷ್ಟು ದುಡ್ಡು ಬೇಕು ಅಂತ ಹೇಳಲಿಲ್ಲ. ನಾಮಾನನು ಪ್ರವಾದಿಯನ್ನು ಹುಡುಕಿಕೊಂಡು ಹೊರಟನು. ಹೋಗಿದ್ದು ಮಾತ್ರ ಅಲ್ಲ, ಈ ಎಲೀಷನು ಹೇಳ್ತಾನೆ, ನೀನು ಹೋಗಿ ಯೊರ್ದಾನ್ ನದಿಯಲ್ಲಿ ನೀನು 7 ಸಾರಿ ಮುಳುಗಪ್ಪ ಅಂದಾಗ ಅವನು ಏನು ಮಾಡ್ತಾನೆ, ಮುಳುಗಲಿಕ್ಕೆ ಬರ್ತಾನೆ. ಆದರೆ ಮಧ್ಯದಲ್ಲಿ ಅವನು ನಂಬಿ ಕ್ರಿಯೆಗಳನ್ನು ಮಾಡಲಿಕ್ಕೆ ಬರ್ತಾನೆ. ಓಕೆ, ನಿಲ್ಲಿಸಿಬಿಟ್ಟು ಇದೇನಪ್ಪ ನಮ್ಮೂರಲ್ಲಿ ನದಿಗಳಿಲ್ವಾ ನೀರುಗಳಿಲ್ವಾ ಅಂತ ಅಂದುಕೊಂಡಿರಬಹುದು. ಆದರೆ ಹೇಗೋ ಎಲೀಷನ ಮಾತಿನ ಮೇರೆಗೆ ಹೋಗಿ ಮುಳುಗುತ್ತಾನೆ ಕ್ರಿಯೆಯಲ್ಲಿ. 5-6 ಸಾರಿ ಮುಳುಗಿದ, ಏನಾಗಲಿಲ್ಲ. ಆದರೆ 7ನೇ ಸಾರಿ ಕೊನೆಯದಾಗಿ ಮುಳುಗಿ ಎದ್ದಾಗ ಅವನ ಚರ್ಮವು ಹಸುಗೂಸಿನ ಚರ್ಮದಂತೆ ಮಾರ್ಪಟ್ಟಿತು. ನೋಡಿ, ಅವನು ಹೋಗಿ ನದಿಯಲ್ಲಿ ಮುಳುಗಿ ಅಷ್ಟು ಸಮಯ ಮುಳುಗುವ ತನಕ ಅವನಿಗೆ ಅದ್ಭುತ ನಡೆದಿಲ್ಲ. ಆದರೆ ಕೊನೆಯ ತನಕ ಅವನು ದೃಢವಾಗಿ ನಿಂತದ್ದರಿಂದ ಅವನಿಗೆ ಸೌಖ್ಯ ಉಂಟಾಯಿತು. ನಿಮ್ಮ ಜೀವಿತದಲ್ಲಿ ದೇವರಿಗೆ ನಾವು ಟೈಮ್ ಸೆಟ್ ಮಾಡೋದಲ್ಲ. ದೇವರೇ, ಈಗೋ ಈ ಇಷ್ಟು ವರ್ಷದಲ್ಲಿ, ಈ ವರ್ಷದಲ್ಲಿ, ಈ ತಿಂಗಳಲ್ಲಿ ನೀನು ಮಾಡಿದ್ರೆ ಮಾಡು, ಇಲ್ಲಾಂದರೆ ಬಿಟ್ಬಿಡು, ನನಗಿದು ಬೇಡ ಅಂತ ಹೇಳಿ ನಾವು ಕೆಲವು ಸಾರಿ ದೇವ್ರಿಗೆ ಹೇಳ್ತೀವಲ್ವಾ. ದೇವರು ಕೊಡುವುದಾದರೆ ನಾವು ಅಂದುಕೊಂಡ ತಿಂಗಳು ಮೀರುವಾಗಿ ನೆಕ್ಸ್ಟ್ ತಿಂಗಳೇ ಸಿಗಲಿ, ಅದು ಏನೋ ಬೇರೆ ಉದ್ದೇಶಕ್ಕಾಗ್ಬೋದು, ಆವಾಗ ನಿಮಗೆ ಪ್ರಯೋಜನಕ್ಕೆ ಬಾರದೇ ಇರ್ಬೋದು. ಆದರೆ ದೇವರು ಅದ್ಭುತ ಮಾಡಲಿಕ್ಕೆ ಶಕ್ತನು. ದೃಢವಾಗಿ ನಿಂತು ಕ್ರಿಯೆಯಲ್ಲಿ ನಾವು ನಂಬಿಕೆಯನ್ನು ತೋರಿಸುವುದಾದರೆ ಅದು ಕಾರ್ಯರೂಪಕ್ಕೆ ಬರ್ತದೆ. ಯಾಕೆಂದರೆ ಕ್ರಿಯೆ ಇಲ್ಲದೆ ನಂಬಿಕೆ ಅದು ಸತ್ತಂತೆ ಅಂತ ದೇವರ ವಾಕ್ಯ ಹೇಳ್ತದೆ. ಯಾಕೋಬನ ಪತ್ರಿಕೆ 2ನೇ ಅಧ್ಯಾಯ 20ನೇ ವಚನ, ಅಪ್ರಯೋಜಕನೇ ಕ್ರಿಯೆಗಳಿಲ್ಲದ ನಂಬಿಕೆಯು ವ್ಯರ್ಥವಾಗಿದೆ ಎಂಬುದಕ್ಕೆ ದೃಷ್ಟಾಂತ ಬೇಕು ಎಂದು ಹೇಳ್ತಾ ಇದ್ದಾರೆ. ನಿಮಗೇನು ಉದಾಹರಣೆ ಬೇಕಾ? ಕ್ರಿಯೆಗಳಿಲ್ಲದೆ ಇರುವಂಥ ನಂಬಿಕೆ ವ್ಯರ್ಥವಾಗಿದೆ ಅಂತ. ನಂಬ್ತೀನಿ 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 ಅಂತೀವಿ. ಪ್ರಾರ್ಥನೆ ಮಾಡಿದ ಅಂದರೆ ಇಲ್ಲ, ಟೈಮ್ ಸಿಕ್ಕಲಿಲ್ಲ. ವಾಕ್ಯ ಓದಿದ, ಇಲ್ಲ, ಟೈಮ್ ಸಿಕ್ಕಲಿಲ್ಲ. ಚರ್ಚ್ಗೆ ಹೋಗಿದ್ದ, ಇಲ್ಲ, ಚರ್ಚ್ ಹತ್ರ ಇಲ್ಲ. ಅಂದರೆ ಧ್ಯಾನ ಮಾಡಲಿಕ್ಕಿರುವವರಿಗೆ ಯೂಟ್ಯೂಬಲ್ಲಿಯೂ ಎಲ್ಲಿಯೂ ವಾಕ್ಯಗಳು ಸಿಗ್ತವೆ. ಪ್ರಾರ್ಥನೆ ಮಾಡಲಿಕ್ಕೆ ನಾವು ಏನು ಮಾಡ್ತಾ ಇದ್ದೀವಿ? 24 ತಾಸು Prayer ಟೀಮನ್ನು ಮಾಡ್ತಾ ಇದ್ದೇವೆ. ಪ್ರಾರ್ಥನೆ ಮಾಡಲಿಕ್ಕೂ, ವಾಕ್ಯ ಕೇಳಲಿಕ್ಕೂ, ಒಂದು ಸಭೆಯಾಗಿ ಯಾವಾಗಾದರೂ ಒಂದು ಸಾರಿ ಸೇರ್ಕೊಳ್ಳಿಕ್ಕೂ ಸಭೆಗಳು ಸಿಗ್ತವೆ. ಆದರೆ ಕ್ರಿಯೆಯಲ್ಲಿ ನಾವು ಪ್ರಯತ್ನ ಮಾಡಲ್ಲ. ನಾವೆಲ್ಲ ಕಾರಣ ಹೇಳ್ತೀವಿ. ಅಯ್ಯೋ, ಈ ಭಾನುವಾರ ಕೆಲಸ ಇತ್ತು, ನಮಗೆ ಆ ಥರ ಚರ್ಚ್ ಇಲ್ಲ, ನಮಗೆ ಹೇಳ್ಕೊಡೋ ಪಾಸ್ಟ್ರ್ ಇಲ್ಲ, ಇದಕ್ಕಿಂತ ಹೆಚ್ಚಾಗಿ ಚೆನ್ನಾಗಿ ನಿಮಗೆ ಯಾರು ಹೇಳ್ಕೊಡ್ಬೇಕು? ನಾನು ನಂಬ್ತೀನಿ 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 ಅಂತ ಸುಮ್ಮನೆ ನಂಬ್ತೀನಿ ಅನ್ನೋ ಪದ ಹೇಳೋದಲ್ಲ. ನಾವು ನಿಜವಾಗಿ ನಂಬುವುದನ್ನು ಕ್ರಿಯೆಯಲ್ಲೇ ತೋರಿಸ್ಬೇಕು. ಪ್ರತಿನಿತ್ಯ ಸ್ವಲ್ಪ ನಿದ್ದೆಗೆಡ್ತೀವೋ, ಸ್ವಲ್ಪ ಕಷ್ಟ ಆಗ್ತದೋ, ಏನೇ ಆಗ್ತದೋ, ಮುಂಜಾನೆ ವಾಕ್ಯವನ್ನು ಓದಿ, ಧ್ಯಾನವನ್ನು ಮಾಡಿ, ಪ್ರಾರ್ಥನೆಯನ್ನು ಮಾಡಿ, ಯಾವ ವಿಷಯಕ್ಕಾಗಿ ನೀವು ಹೋರಾಡ್ತಾ ಇದ್ದೀರೋ ಅದನ್ನು ಸೀರಿಯಸ್ ಆಗಿ ತೆಗೆದುಕೊಳ್ಳ್ರಿ. ಪ್ರಿಯರೇ, ಯಾವುದನ್ನಾದರೂ ನಾವೊಂದು ಛಲ ಇದ್ದರೆ ಸಾಧನೆ ಮುಖ್ಯ, ಸಾಧಿಸ್ಬೋದು ಅಂತ ಹೇಳ್ತದೆ. ಛಲ ಇಲ್ಲದೆ ಇರುವಂಥವನ್ನು ಸಾಧಿಸಲಿಕ್ಕೆ ಸಾಧ್ಯ ಇಲ್ಲ. ಅದು ಪ್ರಾರ್ಥನೆಯಾಗಲಿ, ಅದು ಜೀವಿತವಾಗಲಿ, ಛಲದಿಂದಲೇ ನಾವು ಸಾಧಿಸಲಿಕ್ಕೆ ಸಾಧ್ಯ. ಸಾಲ ಇದೆ, ಸಾಲ ಇದೆ, ಸಾಲ ಇದೆ ಅಂತ ಬಾಯಿಂದ ಹೇಳ್ಕೊಂಡ್ರೆ ಸಮಸ್ಯೆ ಪರಿಷ್ಕಾರ ಆಗಲ್ಲ. ನನ್ನ ಕುಟುಂಬದಲ್ಲಿ ಅಯ್ಯೋ ನನ್ನ ಗಂಡ ಹೇಳಿದ ಮಾತು ಕೇಳ್ತಾ ಇಲ್ಲ, ನನ್ನ ಗಂಡನ ಕೆಟ್ಟೋಗಿದ್ದಾನೆ ಅಂತ ಅದನ್ನೇ ನೀವು 10 ಜನರ ಹತ್ರ ಹೇಳ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ನಿಮ್ಮ ಕುಟುಂಬದ ಮಾನ, ನಿಮ್ಮ ಮನೆಯ ಮಾನ ಹೋಗ್ತದೆ ಹೊರತು ಯಾವ ಪ್ರಯೋಜನಕ್ಕೂ ಬರೋದಿಲ್ಲ. ಬದಲಾಗಿ 10 ಜನರ ಹತ್ರ ನನ್ನ ಗಂಡ ಸರಿ ಇಲ್ಲ, ನನ್ನ ಹೆಂಡತಿ ಸರಿ ಇಲ್ಲ, ನೀವು ಸರಿ ಇಲ್ಲ ಅಂತ ಹೇಳುವುದಕ್ಕೆ ಬದಲಾಗಿ ನೀವು ನಾನು ದೇವರ ಮುಂದೆ ಹೋಗಿ ಅಪ್ಪ ಈ ಥರ ಇದೆಯಾ ಪರಿಸ್ಥಿತಿ ಎಂದು ನಾವು ಹೇಳುವಾಗ ಅದನ್ನು ಕೇಳಿದ ತಂದೆ ದೇವರು ಕ್ರಿಯೆಯಲ್ಲಿ ಅದನ್ನು ಏನು ಮಾಡ್ತಾನೆ ಅಂದರೆ ಮಾಡಿಕೊಡುತ್ತಾನೆ. ದೇವರೇ ಅಪ್ಪ ನೋಡಪ್ಪ, ಅವ್ರ ಹಂಗೆ, ಅವರಪ್ಪ ಹಂಗೆ, ಹಿಂಗೆ ಅವರಪ್ಪ ಹೀಗೆ ಅಂತ ಹೇಳಿ ನಾವು ಬರೀ ಬಾಯಿ ಮಾತಲ್ಲಿ ಎಲ್ಲರ ಹತ್ರ ಹೇಳ್ಕೊಂಡು ಸುತ್ತಾ ಇರೋದಲ್ಲ. ಮೊಣಕಾಲಿನ ಮೇಲೆ ಕೂತುಕೊಂಡು ಉಪವಾಸವನ್ನು ಮಾಡಿಕೊಂಡು ಕರ್ತನ ಮೇಲೆ ಭರವಸೆ ಇಟ್ಟು ವಾಕ್ಯ, ಪ್ರಾರ್ಥನೆ, ಕ್ರಿಯೆಯಲ್ಲಿ ನಾವು ಪ್ರಯತ್ನಿಸುವಾಗ ಕಷ್ಟಪಟ್ಟು ದುಡಿ, ಸುಮ್ಮನೆ ಕೂರಬೇಡ, ಸೋಮಾರಿ ಆಗಬೇಡ. ಸಾಲ ಇದೆ ಅಂತ ಸೋಮಾರಿಯಾಗಿದ್ದರೆ ನೀನು ಖಂಡಿತವಾಗಿ ದುಡಿಮೆ ಆಗ್ತದಾ? ಆಗೋದಿಲ್ಲ. ಕೈಗೆ ಸಿಕ್ಕ ಕೆಲಸವನ್ನು ನಿಯತ್ತಿನಿಂದ ಮಾಡಬೇಕು. 2 ದಿನ ಮಾಡಿ 3ನೇ ದಿನ ಓಡೋಗೋದಲ್ಲ, 2-3 ತಿಂಗಳು ಮಾಡಿ ಬಿಟ್ಬಿಡೋದಲ್ಲ, 2 ತಿಂಗಳು 3 ತಿಂಗಳು ಚೆನ್ನಾಗಿದ್ದು ಆಮೇಲೆ ತಪ್ಪುದಾರಿ ಹಿಡಿಯೋದಲ್ಲ. ಸ್ಥಿರವಾಗಿರಬೇಕು. ಆಶೀರ್ವದಿಸಲ್ಪಡುವ ತನಕ ಅಲ್ಲೇ ಸ್ಥಿರವಾಗಿರಬೇಕು. ಈ ಕುಷ್ಠರೋಗಿಗಳೇನು ಮಾಡಿದ್ರು ಗೊತ್ತಾ? ಈ ಕುಷ್ಠರೋಗಿಗಳು ಯೇಸುವಿನ ಬಳಿಗೆ ಬಂದರು, ನಿಂತರು, ಕೇಳಿಕೊಂಡ್ರು, ನಂಬಿಕೊಂಡು ಹೊರಟರು. ಹಾಗೆ ಏನಾಗ್ತದೆ, ಅವರಿಗೆ ಸೌಖ್ಯವು ಉಂಟಾಯಿತು.
ಹಾಲೆಲೂಯ. ಇವತ್ತು ನನ್ನ ಪ್ರಿಯ ದೇವಜನವೇ, ನಿಮಗೂ ನನಗೂ ಖಂಡಿತವಾಗಿ ದೇವರು ಸೌಖ್ಯ ಮಾಡಲಿಕ್ಕೆ ಶಕ್ತನಾಗಿದ್ದಾನೆ, ಸಹಾಯ ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ಆದರೆ ನಾನು ನಂಬ್ತೀನಿ, ನಾನು ದೇವರಿಗೆ ಹೋಗ್ತೀನಿ, ಕಾರ್ಯ ಸುಮ್ಮನೆ ಬಾಯಲ್ಲೆಲ್ಲ, ಕ್ರಿಯೆಯಲ್ಲಿ ಮಾಡಬೇಕು. ದೇವರು ಕೂಡ ನಮಗೆ ಕ್ರಿಯೆಯಲ್ಲಿ ಮಾಡಲಿಕ್ಕೆ, ನಂಬಿಕೆ ಕ್ರಿಯೆಯಲ್ಲಿ ನಾವು ಮಾಡಬೇಕು. ಆಗ ದೇವರು ಅದ್ಭುತ ಮಾಡ್ತಾನೆ. ಯಾಕೋಬನ ಪತ್ರಿಕೆ 2ನೇ ಅಧ್ಯಾಯ 22ನೇ ವಾಕ್ಯದಲ್ಲಿ, ಅವನ ನಂಬಿಕೆಯು ಕ್ರಿಯೆಗಳೊಂದಿಗೆ ಪ್ರವರ್ತಿಸಿ ಆ ಕ್ರಿಯೆಗಳಿಂದಲೇ ಸಿದ್ಧಿಗೆ ಬಂತೆಂಬುದು ಕಾಣಬರುತ್ತದಲ್ಲ ಎಂದು ಹೇಳುತ್ತಾ ಇದೆ. ನಮಗೆ ಕಾಣಬರಬೇಕಾದರೆ ನಂಬಿಕೆ ಕ್ರಿಯೆಯಲ್ಲಿ ಮಾಡಬೇಕು. ಸಿಂಪಲ್ ಆಗಿ ನಾನು ಹೇಳ್ತೇನೆ, ಹೆಂಗೆ ಪಾಸ್ಟರ್ ಏನು ಹೇಳ್ತಾ ಇದ್ದೀರಾ ನೀವು ಅಂತ ಅನ್ಬೋದು. ಉದಾಹರಣೆಗೆ ಪ್ರಾರ್ಥನೆ ಮಾಡ್ತೀನಿ, ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಕೆಲವ್ರಿಗೆಲ್ಲ ಹೇಳ್ತಾ ಇದ್ದೀನಿ, ಹೇಳ್ತೀವಿ, ನಾನು ಆ ವಿಷಯಕ್ಕಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ದೇವರಿದ್ದಾನೆ, ದೇವರಿದ್ದಾನೆ. ನಿಜವಾಗಿಯೂ ನೀವು ಕ್ರಿಯೆಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀರಾ? ನೀವು ಎಷ್ಟೋ ಜನರ ಹತ್ರ ಹೇಳ್ಕೋಬೋದು, ಹೌದು ನಮಗೊಂದು ಮನೆ ಬೇಕು, ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಅದನ್ನು ಜನರ ಹತ್ರ ಈ ರೀತಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಳ್ಳೋದ್ರಿಂದ ಪ್ರಾರ್ಥನೆ ಆಗಲ್ಲ. ಮೊಣಕಾಲೂರಿ ಉಪವಾಸ ಮಾಡಿ ದೇವರ ಮುಂದೆ ಪ್ರಾರ್ಥಿಸಿದರೆ ಅದು ಕ್ರಿಯೆ. ಅರ್ಥ ಆಯ್ತಲ್ಲ? ಅದೇ ರೀತಿ ಬೇರೆ ಬೇರೆ ಎಲ್ಲ ಕೃತ್ಯಗಳು ನಾವು ಬರೀ ಬಾಯಿ ಮಾತಿನಿಂದ ಹೇಳುತ್ತೇವೆ, ಕ್ರಿಯೆಯಿಂದಲ್ಲ. ಕುಷ್ಠರೋಗಿಗಳು ನಂಬಿದರು, ನಾಮಾನನ್ನು ನಂಬಿದನು. ಅವರು ಹೋಗಿ ಕೊನೆ ಕ್ಷಣದ ತನಕ ಅವರು ಒಂದೊಂದು ಹೆಜ್ಜೆಯನ್ನು ಇಡುವಾಗಲೇ ಅವರ ಜೀವಿತದಲ್ಲಿ ವ್ಯತ್ಯಾಸ ಬಂತು ಹೊರತು ಕ್ಷಣ ಮಾತ್ರದಲ್ಲಿ ಎಲ್ಲ ವ್ಯತ್ಯಾಸಗಳು ಬರಲಿಲ್ಲ. ನೀವು ನಾನು ಕೂಡ ನಂಬಿಕೆ ಹೆಜ್ಜೆಗಳನ್ನು ಹಾಕೋಣ, ಕ್ರಿಯೆ ಹೆಜ್ಜೆಗಳನ್ನು ಹಾಕೋಣ. ದೇವರು ಖಂಡಿತ ಅದ್ಭುತವನ್ನು ಮಾಡಲಿಕ್ಕೆ ಶಕ್ತನು. ನಂಬಿದರೆ ನನ್ನೊಟ್ಟಿಗೆ ಸೇರಿ ಪ್ರಾರ್ಥನೆ ಮಾಡಿರಿ. ಪ್ರೀತಿಯ ತಂದೆಯೇ, ಹೌದಪ್ಪ, ಬರೀ ಬಾಯಿ ಮಾತಿನಿಂದಾಗಲಿ ತೋರ್ಪಡಿಕೆಗಾಗಲಿ ನಾವು ಯಾವುದನ್ನೂ ಮಾಡದೆ ನಾವು ಕ್ರಿಯೆಗಳಲ್ಲಿ ನಿಮ್ಮ ಕಡೆಗೆ ನೋಡುವುದಕ್ಕೆ ನಮಗೆ ಕೃಪೆಯನ್ನು ತೋರಿಸಿಕೊಡಿ. ಅದ್ಭುತ ಸ್ವರೂಪನಾದ ದೇವರು, ಆಲೋಚನಾ ಕರ್ತನಾದ ದೇವರು ನೀವು, ಉನ್ನತೋನ್ನತನಾದ ದೇವರು ನೀವು, ನಿಮಗೆ ಸ್ತೋತ್ರ ಯೇಸು ನಾಮದಲ್ಲಿ. ಇವತ್ತು ಅಪ್ಪ ಈ ಒಂದು ಅದ್ಭುತ ಸಂದೇಶಕ್ಕಾಗಿ ಸ್ತೋತ್ರ. ಕೇವಲ ನಂಬ್ತೀವಿ ಅಂತ ಕುರುಡುತನರಾಗಿ ಸುಮ್ಮ ಸುಮ್ಮನೆ ನಾವು ಹೇಳುವ ಮಾತುಗಳಿಗೆ ಪ್ರಯೋಜನವಿಲ್ಲಪ್ಪ. ದೇವರೇ, ನಾನು ನಂಬ್ತೀನಿ ಅನ್ನೋದಲ್ಲ, ನೀರಲ್ಲಿ ಇಳಿದು ಬೇಕು, ಇಳಿದು ಬಿಟ್ಟು ಹೇಳಬೇಕು, ನಾನು ನಂಬ್ತಾ ಇದ್ದೇನೆ, ದೇವರು ನನ್ನ ಮುಳುಗಿಸಲಿಕ್ಕೆ ಬಿಡೋದಿಲ್ಲ ಎಂಬುದಾಗಿ. ಬೆಂಕಿಗೋದರೂ ಸಿಂಹಗಳ ಬೋನಿಗೋದರೂ ನನ್ನ ದೇವರು ನನ್ನ ಸಂಗಡ ಇರ್ತಾರೆ ಎಂಬ ಭರವಸೆ ಇರಬೇಕಪ್ಪ. ಆದರೆ ಹೋಗೋಕ್ಕೂ ಮುಂಚೆನೇ ದೇವ್ರಿಗೆ ಗೊತ್ತು, ದೇವರು ಸಹಾಯ ಮಾಡ್ತಾರೆ ಅಂತ ಹೇಳುವುದರಲ್ಲಿ ಯಾವ ಪ್ರಯೋಜನವಿಲ್ಲ. ನಜರೇತಿನ ಯೇಸುವಿನ ನಾಮದಲ್ಲಿ ಇವತ್ತು ಈ ನನ್ನ ಸಹೋದರಿ, ಈ ನನ್ನ ಪ್ರಿಯ ಸಹೋದರನ ಕುಟುಂಬದಲ್ಲಿ, ಹೌದು ಸ್ವಾಮಿ, ಒಂದು ವೇಳೆ ಇದುವರೆಗೂ ಕ್ರಿಯೆಗಳಿಲ್ಲದ ನಂಬಿಕೆ ಇದ್ದರೆ ದಯಮಾಡಿ ಅವರು ಪ್ರಾರ್ಥನೆಯನ್ನು, ವಾಕ್ಯವನ್ನು, ನಂಬಿಕೆಯನ್ನು ಕ್ರಿಯೆಗಳಲ್ಲಿ ಮಾಡಿ ತೋರಿಸುವುದಕ್ಕೆ ನೀನು ಅವರಿಗೆ ಸಹಾಯ ಮಾಡಿಕೊಡು. ಎಲ್ಲಿ ನಾವು ತಪ್ಪಿದ್ದೇವೋ ಅಲ್ಲಿ ನಮ್ಮನ್ನು ಸರಿಪಡಿಸು. ನಿನ್ನ ವಾಕ್ಯಾನುಸಾರವಾಗಿ ಪ್ರಿಯ ದೇವ ಮಕ್ಕಳು ಕರ್ತನೇ, ಆ ಒಂದು ಕುಷ್ಠರೋಗಿಗಳು ಹೇಗೆ ಅಪ್ಪ ಎಲ್ಲರಿಂದಲೂ ತಿರಸ್ಕರಿಸಲ್ಪಟ್ಟು ಸಮಾಜದಿಂದ ದೂರ ಹಾಕಲ್ಪಟ್ಟಾಗಲೂ ಕರ್ತನೆ ನಿಮ್ಮನ್ನು ಹುಡುಕಿಕೊಂಡು ಬಂದರು, ನಿಮ್ಮ ಮುಂದೆ ಅವರು ನಿಂತರು ಮತ್ತು ನಿಮ್ಮನ್ನು ಕೂಗಿಕೊಂಡರು ಸ್ವಾಮಿ.
ಅದರಂತೆ ನಾವು ಕೂಡ ಮಾಡುವುದಕ್ಕೆ ನಮಗೆ ಸಹಾಯ ಮಾಡಿರಿ. ನಾಮಾನನು ಕೂಡ ಅದ್ಭುತವನ್ನು ಹಳೆಯ ಒಡಂಬಡಿಕೆಯಲ್ಲಿ ಹೊಂದಿದನು ಸ್ವಾಮಿ. ನೀವು ತಾನೇ ಖಂಡಿತ ನಮ್ಮ ಜೀವಿತದಲ್ಲಿ ಆ ರೀತಿಯಾಗಿ ಒಂದು ಅದ್ಭುತವಾದ ಕೃತ್ಯವನ್ನು ಮಾಡಿ ಆಶ್ಚರ್ಯಕರವಾಗಿ ಮಾಡುತ್ತೀರೆಂದು ನಾವು ನಂಬುತ್ತಾ ಇದ್ದೇವೆ. ಕರ್ತರೇ, ನಿಮಗೆ ಸ್ತೋತ್ರ ಸ್ವಾಮಿ. ನಾವು ನಂಬುತ್ತೇವಪ್ಪ, ನೀವು ನಮ್ಮನ್ನು ಸೌಖ್ಯ ಮಾಡಬಲ್ಲಿ, ನೀವು ನಮ್ಮ ಕುಟುಂಬದ ಸಾಲಗಳನ್ನು ಪರಿಷ್ಕರಿಸಬಲ್ಲಿರಿ, ನೀವು ನಮ್ಮ ಮಕ್ಕಳ ಜೀವಿತವನ್ನು ದೇವರೇ ನೀವು ಪ್ರತ್ಯೇಕವಾಗಿ ರೂಪಿಸಬಲ್ಲಿರಿ, ಉಜ್ಜೀವನಪಡಿಸಬಲ್ಲಿರಿ, ಸಭೆಯನ್ನು ಸೇವಕರನ್ನು ನೀವು ಮಾರ್ಪಡಿಸಬಲ್ಲಿರಿ. ಹೋದ ವರ್ಷಕ್ಕಿಂತ ಈ ವರ್ಷ ನಮ್ಮ ಮಕ್ಕಳು ಎಕ್ಸಾಮ್ಸಲ್ಲಿ, ಇಂಟರ್ವ್ಯೂಲಾಗಲಿ, ಕುಟುಂಬ ಜೀವಿತದಲ್ಲಾಗಲಿ ವ್ಯತ್ಯಾಸವುಳ್ಳವರಾಗುತ್ತಾರೆ ಎಂದು ನಾವು ನಂಬುತ್ತಾ ಇದ್ದೇವೆ. ಅದಕ್ಕೆ ತಕ್ಕಂತೆ ನಾವು ನಮ್ಮ ಮಕ್ಕಳಿಗೆ ಕಲಿಸಿಕೊಡ್ತಾ ಇದ್ದೇವೆ. ಯೇಸುವೇ, ಇವತ್ತು ಈ ರೀತಿಯಾಗಿ ಕ್ರಿಯೆಗಳ ಒಳಗೊಂಡ ನಂಬಿಕೆಯಲ್ಲಿ ನಾವು ಹೆಜ್ಜೆ ನೀಡುವುದಕ್ಕೆ ಸಹಾಯ ಮಾಡಿಕೊಡು. ಆ ಮೂಲಕ ನಾವು ಬಿಡುಗಡೆ ಹೊಂದಲಿಕ್ಕೂ ಅದ್ಭುತವನ್ನು ಕಾಣಲಿಕ್ಕೂ ನೀವು ಕೃಪೆಯನ್ನು ತೋರಿಸಿ ನಾವು ನಿಮ್ಮ ಮಹಿಮೆಯನ್ನು ಪ್ರಚುರಪಡಿಸುವಂತೆ, ನಿಮಗೆ ಕೃತಜ್ಞತೆ ತಿಳಿಸುವಂತೆ ಸಹಾಯ ಮಾಡಿ. ದಿನವೆಲ್ಲ ಜೊತೆಯಲ್ಲಿರಪ್ಪ. ವಿಡಿಯೋನ ನೋಡಿದ ಪ್ರತಿಯೊಬ್ಬರ ಮೇಲೆ ದೈವಾಶೀರ್ವಾದ ಉಂಟಾಗಲಿ. ಸಕಲ ಮಹಿಮೆ ಕೃತಜ್ಞತೆ ನಿಮಗೆ ಮಾತ್ರ ಸಲ್ಲಿಸುತ್ತಾ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ ಧನ್ಯವಾದ. Shalom. Praise the Lord Jesus.